ನಮಸ್ತೆ ವೀಕ್ಷಕರೇ, ಈಗ ನಾವು ಆ ಒಂದು ಅರಿಯನ್ನ ಇದಕ್ಕೆ ಅಂಟಿಸೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದೇವೆ. ಹಿಂದಿನ ವಿಡಿಯೋದಲ್ಲಿ ಜೇನು ಕೃಷಿಯ ಬಗ್ಗೆ ಒಂದು ಮೂಲಭೂತವಾದ ವಿಷಯವನ್ನ ತಿಳಿಸಿದ್ರು. ಈಗ ಆ ಅರಿಯನ್ನ, ಹೆಚ್ಚಾದ ಅರಿಯನ್ನ ಅಂಟಿಸೋದು.
ಅಂದರೆ ಈ ಅರಿಯ ಸಣ್ಣ ಸಣ್ಣ ತುಂಡುಗಳಿರ್ತವೆ ಅಲ್ಲ, ಇಂತಹ ತುಂಡುಗಳನ್ನು ನಾವು ಫ್ರೇಮಿಗೆ ಅಂಟಿಸಿ ಕೊಡಬೇಕಾಗ್ತದೆ. ಅಂದರೆ ಅದರ ಮಧ್ಯದಲ್ಲಿ ಎರಡೂ ಕಡೆ ಸರಿಯಾಗಿ ಅಂತರ ಇರುವಂತೆ ಇದನ್ನು ವ್ಯವಸ್ಥಿತವಾಗಿ ಅಂಟಿಸಬೇಕಾಗ್ತದೆ. ಹಾಗೆ ಅಂಟಿಸಿದ ನಂತರ ಇದನ್ನು ನಾವು ಸಂಸಾರ ಕೋಣೆ ಅಂದರೆ ಬ್ರೂಡ್ ಚೇಂಬರ್ನಲ್ಲಿ ಇಳಿಸ್ತೇವೆ.
ಕರಬೇಕು.
ಹಾಂ ಹೋ ಈವ ಕಡ್ಬ ನಾವು ಹೋದ ಮಧ್ಯೆ ಇಂತಹ ಫ್ರೇಮ್ಗಳನ್ನು ಇಲ್ಲಿ ಕಡ್ಬ ಹಿಡ್ಕೊಯ್ತ ನಾವು ಓಹೋ ಅದು ಅಚ್ಚಿಗೂ ಜೇನಿಂದೇ ಅದು ನಾಳೆ ಬೆಳೆ ಮಾಡಬಾರ್ದು.
ಹಾ ಹಾ ಕಡಿಮೆ.
ಆ ನಂತರ ಅಂಟಿಸಿದ ನಂತರ ಅದನ್ನು ಹೀಗೆ ಎರಡು ಎರಿಗಳ ಮಧ್ಯದಲ್ಲಿ ನಾವು ಇದನ್ನು ಕೊಡ್ತೇವೆ. ಈ ಸಮಯದಲ್ಲಿ ಅವುಗಳಿಗೆ ಎಲ್ಲೂ ಪೆಟ್ಟಾಗಬಾರದು. ಪೆಟ್ಟಾದರೆ ಅವು ಚುತ್ತವೆ. ಹೀಗೆ ಅಂಟಿಸಿ ಅದರ ಒಳಗಡೆ ಕೊಡುವುದು. ಇದು ಇಷ್ಟು ದಿವಸಗಳ ಮೊದಲೇ ನಾವು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಆದ್ದರಿಂದ ಈಗ ಈ ಅವಾಂತರ ಆಗಿದೆ.